ಹಾ, ಬಾಕಲ್ ತರ್ತೈತಿ, ಎಲ್ಲಿ ಹೋಗ್ಯಾಳಕಿ? ಯಾರ್ ಬಂದ್ ಬಾಕ್ಲ ತರ್ತಾರಕಿನ? ಅಯ್ಯೋ ದೇವ್ರ, ನಾವೊಂದ್ ಏನೋ ಮಾಡಕ್ ಹೋದ್ರ ಅದೊಂದ್ ಏನೋ ಆಗೈತಿ. ಎಲ್ಲಿ ಹೋತೋಯಪ್ಪ ಈ ಹುಚ್ಚ ಹುಡುಗಿ? ಇದ್ರ ಒಳ್ಳೇದ್ ನಾ ಬಯಸ್ರ ನನಗ ಒಂದ್ ಕಂಟಕ ತಂದಿಟ್ಲಲ್ಲ ಆಕಿ. ಮಧು, ಏ ಮಧು, ಅಯ್ಯೋ ದೇವ್ರ, ಏನೋ ಮಾಡಕ್ ಹೋಗಿ ಏನೋ ಆತ. ಮಗಳ ಸಂಬಂಧ ಏನೆಲ್ಲ ಅಲ್ದಾಡ್ ಬನ್ನಿ. ಚಲೋ ಐತಿ ಗಂಡ, ಅದನ್ನಾರ ಮಾಡ್ಕೊಡೋಣ ಅಂತ ಹೇಳಿ ಕಿಶಿಂದ ಮಾಡಿದ್ನಿ. ಆದ್ರ ಮನ್ಯಾಗ ಆಕಿನ ಇಲ್ಲ, ಯಾರಿಗ್ ಮಾಡ್ಕೊಡ್ಬೇಕ? ಹೋಗಿ ಹೋಗಿ ಆ ರವ್ಯಾನ್ ಬೆನ್ನ ಹತ್ಯಾಳ. ನಾ ಕೆಮ್ಮಿ ಇಟ್ಕೊಂಡ 4 ಕೋಟಿ ಆಸ್ತಿ ಹತ್ತೈತಿ ಹೇಳ ನಾವ್ ಮುಡ್ದಾರ. ಅಲ್ಲೇ ಹೋಗ್ಯಾಳ ಈಕಿ ಹೆಂಡಿ ಬಳ್ಯಾಕ. ನನಗ್ ಗೊತ್ತೈತಿ, ಏನ್ ಮಾಡಿದ್ರು ನನಗ ಕೆಲ್ಸ ಕೊಡಂಗಿಲ್ಲ ಈಕಿ. ಈಕೆ ಅಂತೂ ಅಲ್ಲೇ ಹೋಗಕ್ಕೆ ನೋಡ್ಕೊಂಡ್ ಬರ್ತಾನ ಹೋಗಿ. ಅಲ್ಲಿದ್ರು ಚುಪ್ರಿ ಹಿಡ್ದ ಅವನೊಂದ್ ನಾಕ್ ಕಟ್ಟದ ಬರ್ತಾನ, ಆಕಿನ ಎಳ್ಕೊಂಡ್ ಬರ್ತಾನ. ಹುಡುಗಿನ ತಲಿ ಕೆಡಿಸಿ ಮೂರಾ ಬಟ್ಟಿ ಮಾಡ್ಯಾನ. ಕರ್ಕೊಂಡ್ ಬಂದಾನು. ಅವಂಗ ಏನ್ ಯೋಗ್ಯತೆ ಅಂತ ನನ್ನ ಮಗಳನ್ನ ಮದಿ ಮಾಡ್ಕೊಡ್ಬೇಕ ಅವಂಗ? ಸುಧಾಮ್ ಹಳೆ ಸುಧಾಮ್ಗ ಇವತ್ತು ನೋಡಂಗಿಲ್ಲ, ಇವತ್ತು ಅವ್ನ ರಕ್ತ ಕುಡ್ದ ಬಿಡ್ತಾನ, ಬಿಡಂಗಿಲ್ಲ ಅವ್ನ್. ಏನ್ ಆಕತ್ತ ಆಗ್ಲ ಅವ್ನ್.
ರವಿ.
ಮಧು.
ಮಾರಿ ಯಾಕೆ ಇಟ್ ಸಣ್ಣ ಮಾಡಿ?
ಏನಿಲ್ಲ ಮಧು. ಮಧು, ನಿಮ್ ಮನ್ಯಾಗ ನೀನು ಮಹಾರಾಣಿ ಇದ್ದಿ. ಇಲ್ಲಿ ತಂದ ನಿನ್ ಹೆಂಡಿ ಬಳ್ಸಾಕ ಕಸ ತುಂಬ್ಸಾಕ ಹಚ್ಚುದಾತ. ನನಗೆ ಯಾಕೋ ಇದು ಒಟ್ಟ ಸರಿನ ಅನ್ಸ್ವಾತ. ನಿನಗೆ ಎಲ್ಲಿ ನಾ ತಪ್ಪು ಮಾಡಿಬಿಟ್ನು ಅನ್ಸಾಯತಿ.
ರವಿ, ಯಾಕ್ ಬೇಜಾರ್ ಮಾಡ್ಕೊಳತಿ? ಈಗ ನನ್ಗ್ ಏನ್ ಕಮ್ಮಾಗೈತಿ? ಯಾಕ ಆರಾಮ ಕುರ್ಚಿ ಮೇಲ್ ಕೂತ್ರ ಅಟ್ಟೆ ರಾಣಿ ಹಂಗ್ ನೋಡ್ಕೊಂಡಂಗನ? ನೀ ನಂಗೆ ಏನೂ ಕಡಿಮೆ ಮಾಡಿಲ್ಲ. ಪ್ರೀತಿ ವಿಷಯದಾಗ ರಾಣಿ ಹಂಗ ಇಟ್ಟಿ. ನಿನ್ನ ಕಷ್ಟ ಸುಖದಾಗ ಭಾಗಿಯಾದ್ರ ಅಟ್ಟೆ ನಾನೇನ್ ಸಂಗಾತಿ.
ಮಧು, ನೀನು 9 ತಿಂಗಳ ಹೊತ್ತ ಹೆತ್ತ ಬೆಳೆಸಿದ ತಾಯಿನ ಬಿಟ್ಟು ಬಂದೆ ನನಗೋಸ್ಕರ. ನಿನಗೋಸ್ಕರ ನಾ ಏನ್ ಮಾಡಿದ್ನಿ? ಇಲ್ಲಿ ತಂದ ದೊಡ್ಡ ಕಾಡ್ನಾಗ ಬಿಟ್ಟಂಗ ಐತಿ. ನನಗ ನಿನ್ನ ರಾಣಿ ತರ ನೋಡ್ಕೊತಂದಲ್ಲ, ಆ ಮಾತಿಗೆ ತಪ್ಪಿಟ್ ನಾನು. ನನಗೆ ಯಾಕೋ ಮನಸ್ಸಿಗೆ ಬೇಜಾರ ಆಗೈತಿ.
ರವಿ, 9 ತಿಂಗಳ ಹೆತ್ ಹೋತ್ರುನು ಆ ಹಕ್ಕಿ ಎಲ್ಲಿ ಹೋಗಿ ಸೇರ್ಬೇಕು ಅಲ್ಲೇ ಸೇರ್ಬೇಕ. ಹೆಣ್ಮಕ್ಳು ದೊಡ್ಡೋರಾದ್ಮೇಲೆ ಗಂಡನ್ ಮನಿಗ್ ಹೋಗಬೇಕು. ನೀ ನಾ ಸೆಲೆಕ್ಟ್ ಮಾಡ್ಕೊಂಡ್ರ ಹುಡುಗ, ಕಷ್ಟನೂ ಸುಖನೂ ನಿನ್ ಜೋಡಿನೇ ಇರ್ತೀನ. ನೀನು ಒಟ್ಟ ಬ್ಯಾಸರ ಮಾಡ್ಕೋಬೇಡ. ನಾ ಆರಾಮ ಅದೀನಿ, ಖುಷಿ ಖುಷಿಯಾಗೇ ಇದೀನಿ.
ಆಯ್ತ್ ಮಧು, ನೀ ಸಿಕ್ಕಿದ್ದ ನನ್ನ ಪುಣ್ಯ. ನಿನ್ ಚಂದಂಗೆ ಇರ್ನು. ನಿಮ್ಮವ್ವ ಎಷ್ಟು ನನ್ ಮೇಲೆ ಜಿಗ್ದಾಡಲ್ಲ, ಆಕಿ ಮುಂದೆ ನಾವ್ ಹೆಂಗ ಬದುಕ್ಬೇಕು ಅನ್ನೋದು ಹಂಗ ಬದುಕ್ ತೋರ್ಸುನು.
ರವಿ, ನೀ ಏನ್ ವಿಚಾರ ಮಾಡಕ್ ಹೋಗ್ಬೇಡ. ಕಾಲ ಏನ್ ಹಿಂಗೆ ಇರಂಗಿಲ್ಲ, ಎಲ್ಲಾ ಚೇಂಜ್ ಆಗ್ತೈತಿ. ಇಬ್ರು ಕೂಡಿ ಚಂದಾಗಿ ದುಡಿದು ನಾವು ಚಂದಾಗಿ ಇರೋಣ.
ಆಯ್ತು, ನಡಿ ಮಧು, ಮಳಿ ಬರಾಯೈತಿ, ಒಂದ್ ಸ್ವಲ್ಪ ಅಲ್ಲಿ ಕುಂಡ್ರಕತ್ತ, ನಾ ಹೆಂಡಿ ತೆಗಿತೀನಿ.
ರವಿ, ಆ ಅಕ್ಕನ ಕರ್ಕೊಂಡ್ ಬಂದಿ, ಆಕಿಗೆ ಕೆಲಸ ಹಚ್ಚೋದ ನಂಗೆ ಸರಿ ಅನ್ಸ್ವಲ್ತ. ಆ ಅಕ್ಕನ ಕುಣ್ಸುನ, ನಾವಿಬ್ರು ಕೆಲಸ ಮಾಡೋಣ.
ಆಯ್ತ ಬಾ.
ಬಾ, ನಡಿ.
ನೀ ಬಾ, ಕುಂಡ್ರಕತ್ ಬಾ. ಮಧು, ನೀ ಏನು ಮಾಡೋದ್ ಬೇಡ, ಇಲ್ಲೇ ಕುಂಡ್ರ, ಕುಂಡ್ರಿ.
ರವಿ, ನಾಕ್ ಕೈಗೊಳ್ಗಿಂತ ಆರ್ ಕೈಯ ಪಾಡ. ಕೆಲಸ ಜಲ್ದಿ ಜಲ್ದಿ ಮುಗಿತೈತಿ, ಬಾ.
ಈಗ ನೀನು ನಾ ಹೇಳ್ದಟ್ ಕೇಳ, ಹಂಗ್ ಮಾಡೋದ್ ಬೇಡ, ನೀ ಕುಂಡ್ರ.
ಇಲ್ಲ ರವಿ, ಬಾ ನೀ, ನಿಂಗ್ ತಿಳಿದಿಲ್ಲ.
ನನ್ ಜೋಡಿ ಮಾಡತ್ನಂತ್ಯಾ? ಏ ಲಕ್ಷ್ಮಣ, ಆ ಹೆಂಡಿ ಬಳಿಪ ಈ ಕಡೆ ಒಂದ್ ಸ್ವಲ್ಪ ಬಳತ್ ತುಂಬ ಬರ. ಲಕ್ಷ್ಮಣ, ಆ ಕಡೆದೆಲ್ಲ ಹೆಂಡಿ ಬೋಕ. ಮಧು, ಮಧು, ಮಾರಾಣಂಗಿದ್ದೀನಿ ನಿನ್ ಮನ್ಯಾಗ, ಇಲ್ಲಿ ಬಂದ ಹೆಣ್ಕಾಸ್ ಮಾಡ್ಸಕ್ ಹಚ್ಚಿನಿ. ನನಗೆ ಯಾಕೋ ಬಾಳ್ ಬೇಜಾರ ಐತಿ.
ರವಿ, ನಮ್ ಮನಿ ಕೆಲ್ಸ ಮಾಡಾಕ ನಾವ್ ಯಾಕ್ ವಿಚಾರ ಮಾಡ್ಬೇಕು? ಬಾ ಇಲ್ಲಿ.
ಮಧು, ಬೇಡ ಬಿಡು.
ಬಿಡು, ಅಷ್ಟೆಲ್ಲ ವಿಚಾರ ಮಾಡ್ಬಾರ್ದ. ನೀ ಕೆಲ್ಸ ಮಾಡ.
ಮಧು, ಏನಿದ? ಏನ್ ಮಾಡಾಕತ್ತಿದಿ? ನನ್ನ ಮಗಳ ತದ್ದ ಎದಕ್ ಹಚ್ಚಿದಿ ಇಲ್ಲಿ? ಆ ಈ ಮುಸುರು, ಅಯ್ಯೋ ದೇವ್, ತೆಗಿ. ಏನ್ ಮಾಡಾಕತ್ತಿದೀನಿ? ಏನಂತ ಬಂದದಿ ನನ್ ತಿಳಿದ? ಅಲ್ಲ, ಮನ್ಯಾಗ ಬಾಕ್ಲ ಹಿಕ್ಕಿದ್ದ ತಗದ್ ಕೇಸಿದ್ ಓಡ್ ಬಂದದಿ. ಏ, ಯಾರ್ ಕರ್ಕೊಂಬ ಅಂದ್ರ ನನ್ ಮಗಳನಿ? ಆ, ಯಾರ್ ಕರ್ಕೊಂಬ ಅಂದ್ರ ಇಲ್ಲಿ? ಆ, ಏನೋ ಮೂರ್ ಕಾಸಿಗೆ ಬೆಲೆ ಇಲ್ಲ ಅಂತವಾಗ ನನ್ನ ಮಗಳ ಬೇಕಾ? ನನ್ನ ಮಗಳನ್ನ ಗಿನಿ ಹೆಂಗ್ ಸಾಕೇನಿ, ಗಿನಿ ಹೆಂಗ್ ಸಾಕಿ ಗಿಡದ ಕೈ ಕೊಡಂತೇನ? ಹೋಗಿ ಹೋಗಿ ಹಂದಿ ಬಣನ್ ಬರ ಅಂತೀಯಲ್ಲ, ನಿಂದು ಎಂತ ಶಿವಂತಿನ? ನಾ ಹೇಳಿದ ಮಾತೇ ಕೇಳಲ್ಲಿ. ಏನಾಗೈತಿ ನಿನಗ?
ಯವ್ವ, ಹೆಂಡಿ ಬೆಳಾರ ಬಗ್ಗೆ ಇಟ್ಟಾಕಿ ಗಿಳಾಗ ಮಾತಾಡತ್ತಿದಿ ಯಾಕ? ಅವ್ರೇನ್ ಮನ್ಷ್ಯರಲ್ಲ? ಹೌದು, ನಮ್ಮ ಮನಿ ಬಿಟ್ಟು ಬಂದೀನಿ. ಯಾಕಂದ್ರ ನಿನ್ ಮೊದ್ಲೇ ಹೇಳಿದ್ದೆನ, ನಾ ಅವ್ನ್ ಇಷ್ಟಪಟ್ಟಿನಂತ. ಇಷ್ಟಪಟ್ಟವನ್ ಜೋಡಿ ಬಂದೀನಿ, ಅದ್ರಾಗ ಏನ್ ತಪ್ಪೈತಿ?
ಅತ್ತರ, ನಾನು ಸಣ್ಣ ರೈತ ಆಗಿರ್ಬೋದ, ಆದ್ರ ನಮ್ಮಂತ ರೈತರು ದುಡಿದ್ರ ನಿಮ್ಮಂತವ್ರ ಮನಿ ನಡೆಯುತ್ತ ನೆನಪಿರ್ಲಿ. ಈ ದೇಶಕ್ಕ ರೈತನ ಬೆನ್ನೆಲುಬ. ರೈತ ದುಡಿದಿದ್ರ ನಿಮ್ ಮನ್ಯಾಗ ಒಂದು ಕಾಳು ಬೇಯಂಗಿಲ್ಲ. ಇದನ್ನ ಮೊದಲು ತಿಳ್ಕೊಂಡ್ ಮಾತಾಡ್ರಿ ನೀವು.
ಏ ಮುಡ್ದಾರ, ಮೊದಲೇ ಹೇಳಕ್ ಏನಾಗಿತ್ತು? ನೀ ರೈತದನ ಅಂತ ಹೇಳಿ 4 ಕೋಟಿ ಆಸ್ತಿ ಅಂತ ಹೇಳಿದಿರಿ. ನಿಂದು ನಿನ್ನ ಮಾತು ಸುಳ್ಳ, ನನ್ ಮಾತು ಸುಳ್ಳ, ನನಗ ಆವಾಜ್ ಹಾಕ್ತಿ? ಆ, ನೀ ದುಡಿದಾಗ ನಮಗ ಹಣ ಸಿಗ್ತೈತೇನ? ಗಸ ಗಸ ರೊಕ್ಕ ಕೊಡ್ತೀವೋ, ರೊಕ್ಕ ಎನಸ್ತೇವ, ಚನ ಚನ ರೊಕ್ಕ ಎಣಿಸಾಕ್ ಬರ್ತೈತಿ. ನನಗ್ ಹೇಳಕತ್ತಾನ ಇಲ್ಲ ಕತಿ. ಏಯ್ ನಡಿ ಮನಿಗ್ ಸರ. ಇಲ್ಲಿ ಒಂದ್ ನಿಮಿಷ ನಿಂತೆ ಅಂದ್ರೆ ಇವ್ನು ಉಳ್ಸಂಗಿಲ್ಲ ಮತ್ತ. ಇವನು ಏನ್ ಮಾಡ್ತಾನೆ ನನಗ ಗೊತ್ತಿಲ್ಲ. ನನ್ ಮಗನ್ ಸರಿಯಾಗಿ ಕಳ್ಸ್ಕೊಡ್ತಿಲ್ಲ.
ಅವ ಕಳ್ಸಿದ್ರು ನಾ ಬರಂಗಿಲ್ಲ, ಯಾಕಂದ್ರ ನಾ ಇಷ್ಟಪಟ್ ಬಂದೀನಿ. ನಿನ್ನ ಸುಖ ಸಂಪತ್ತು ನೀನೇ ಇಟ್ಕೋ, ನನಗ ಇವನ್ ಕಟಕ್ ರೊಟ್ಟಿನೇ ಸಾಕ.
ಹೌದಾ? ಸಾಕಂಗಾರ ಮಾಡ್ತೀನಿ ಅವ್ನು. ಬಾರ ಏ, ನಡಿಯ.
ಅತ್ತವ, ಆಕಿ ನಾನು ನಂಬಿ ಬಂದ ಅಂದ್ರ ಆಕಿ ಜೀವನಾನು ಇಲ್ಲೇ, ನಮ್ ಜೊತೆ ಸಾವನು ಇಲ್ಲೇ. ಅದ್ ಏನ್ ಮಾಡ್ಕೋತೇವ ಮಾಡ್ಕೋಗ. ನಿನ್ನ ಮನಿಗಂತೂ ಈಕಿನ ಕಳ್ಸಂಗಿಲ್ಲ. ನಾವ್ ಇದ್ರೆ ಇಲ್ಲೇ ಇರ್ತೀವಿ, ಇದ್ರೆ ಇಲ್ಲೇ ಸಾಯ್ತೀವಿ.
ಸಾಯ್ತೀಯ? ಹೆಂಗ ಸಾಯ್ತಿ ನೋಡ್ತಾನ ನಾನು ಬಾ. ನನಗ ಅತ್ತೆ ಅತ್ತೆ ನೀ ಯಾ ಸೀಮೆ ಅಳ್ಯಾನೋ ಕೊಟ್ಟು ರೊಟ್ಟಿ ತಿನ್ನಿಸ್ತೀಯೋ? ನಡಿ ನಡಿ ನಡಿಯೋ.
ಯವ್ವ ರವಿ,
ಹೇ
ರವಿ
ಸರ ಮನಿಗ್ ನಡಿ. ರವಿ ಅತ್ ರವಿ.
ಯವ್ವ ಬಿಡ ನನ್ನ.
ಹಾ ರವಿ,
ಅಥವಾ ಆಕಿಗೆ ಏನಾರ ಒಂದು ಕೈ ಹಚ್ಚಿ ಮಾತ್ರ ನಿನ್ನ ಮಾತ್ರ ಬಿಡಂಗಿಲ್ಲ. ಆಕಿ ಸರ್ವ ನಾ ಸಹಾಯ ಕೊಡಿ ಅದನ್ನ.
ಏನ್ ಮಾಡ್ತೀಯೋ? ನನ್ನ ಮಗಳ ಆಕಿನ ಕೊಲ್ತನ ಬಡಿತನ, ಅದನ್ ಕೇಳೋ ನೀ ಯಾವ? ಏ ಬಾ ನಡಿಯೋ ನಡಿ ನಡಿಯೋ.
ಅದೇನ್ ಮಾಡ್ತೀರ ಮಾಡ್ರಿ, ಆದ್ರೆ ಈ ಜೀವ ಮಾತ್ರ ಆಕಿ ಜೋಡಣೆ ಬಾಳುವ.
ಯವ್ವ ಬಿಡ ಅವನ್ನ.
ಸುಮ್ ಕೊಂಡ್ರಿ ನೀ ಬಾಳ್ ಮಾತಾಡಕತ್ತೆ ನನಗ್. ಏನೋ ಯಾತ ಅತ್ತೆ ಯಾರ ನಿನಗೇನು ಕೊಟ್ಟ ಮದ್ವಿ ಮಾಡೇನ ಅತ್ತೆ ಅನ್ನಕ? ಆ ಚಿಗದಾರ್ ಮಾತ ಬಿಡ ಬಿಡ ಅಂತ ಹೇಳ್ತೀನಿ.
ಏ ಯವ್ವ ಬಿಡ ಅವನ್ನ.
ನಡಿ ನಡಿಯೋ.
ರವಿ
ಏ ಏನೋ ನನ್ನ ಮಗ ತರದ ಅಲ್ದ ಮತ್ ನನಗ ಇದ್ರಿಂತ ಮಾತಾಡಕತ್ತಿ? ಆ ಇದ್ರಿಂತ ಮಾತಾಡ್ತಿ?
ಯವ್ವ ಬಿಡ ಅವನ್ನ. ಯವ್ವ
ನಿನ್ನ ಇವತ್ತು ಬಿಡಂಗಿಲ್ಲ, ಕಲಾಸ ಮಾಡ್ತೀನಿ. ಕೊಂದಾಗತ್ತಲ್ಲ ನಿನ್ನ ಕಲಾಸ ಮಾಡ್ತೀನಿ ಅಂದ ಬಿಡಂಗಿಲ್ಲ ನಿನ್ನ. ನನ್ನ ಮಗನ ಹೇಳಾರ್ಬೇಕ ಬಿಟ್ಟು ಕರ್ಕೊಂಡ್ ಬಂದಿ. ಇವತ್ತು ಬಿಡಂಗಿಲ್ಲ ನೀನು, ನಿನ್ನ ಕೊಂದ
ಯವ್ವ ಬಿಡ ಅವನ್ನ. ಏ ಯವ್ವ
ಬೇಡ. ಏನ್ ಮನೆ ಮಸೂತಿ ಮಾಡ ನೀವು ನಂದ ಮನೆ ಮಸೂತಿ ಮಾಡಿ ಬೆಂಕಿ ಹಚ್ಚಿ ನನ್ನ ಮನೆಗೆ ಏನ್ ಉಳಿಸ್ಬೇಕಾ? ಸಾವು ಒಂದು ಸಾವು.
ಯವ್ವ, ನೀ ರವಿ ನಿನ್ನ ಬಿಡ್ಲಿಲ್ಲ ಅಂದ್ರ ನಾನೇ ಸಾಯ್ತೀನಿ.
ಹೋಗಿ ಹೋಗಿ ಯಕಾಚಿತ್ ಒಬ್ಬ ಹೆಂಡಿ ಬೆಳೆ ಸಂಬಂಧ ಜೀವ ಕೊಡ್ತಿ. ನಾ ನಿನ್ನ ತಾಯಿ, ನಿನ್ನ ಬೆಳೆಸ್ಬೇಕಾದ್ರ ಎಷ್ಟು ಕಷ್ಟಪಟ್ಟನೆ ಅಂತ ಅರ್ಥ ಮಾಡ್ಕೋತೇನ ಅಂದಿಟ್ಟ. ಅಂದ್ರ ನನ್ನ ಪ್ರೀತಿ ಏನೋ ನಿನಗ ಇವನ್ ಮುಂದೆ ಅರ್ಥ ಆಗ್ಲಿಲ್ಲ.
ಇನ್ನೇನ್ ಮಾಡ್ಲೇವ್ವ, ನಿನ್ಗ ಎಲ್ಲಾ ರೀತಿಯಿಂದಾನು ಹೇಳ್ ನೋಡ್ದೆ, ನನಗ ಅವನ್ ಬಿಟ್ಟು ಬದುಕು ಶಕ್ತಿ ಇಲ್ಲ. ನೀ ಏನ್ರಿ ಅವನಿಗೆ ಹೆಚ್ಚು ಕಮ್ಮಿ ಮಾಡಿದ್ರ ನಾನ್ತೂ ಉಳಿಯಂಗಿಲ್ಲ. ಇದ್ರು ಅವನ್ ಜೋಡಿನೇ, ಸತ್ರು ಅವನ್ ಜೋಡಿನೇ.
ಏ ರವಿ, ಏನ್ ನನ್ನ ಮಗಳು ತಲೆ ಕೆಡ್ಸಿಯೋ? ಏನ್ ಮೋಡಿ ಮಾಡಿದ ಏಕೆಗೆ? ಆ ನೀನ್ ಬಿಟ್ಟು ಇರಂಗಿಲ್ಲ ತಾಳ. ಏನ್ ಅಂತಾಳಕಿಗೆ? ಏನ್ ನೋಡಿರ ಅದಿಂದ?
ಅತ್ತೇವ, ನಮ್ಮಿಬ್ರು ಮನಸ್ಸು ಒಂದಾಗ್ಯಾವ. ನೀವು ಒಪ್ಕೊಂಡ ನಮ್ಮಿಬ್ರು ಬಾಳೆ ಮಾಡಕ್ ಅನುಕೂಲ ಮಾಡಿಕೊಟ್ರ ಅಂದ್ರ ನಮ್ ಬಾಳೆ ಚಂದ ಆಕತಿ, ನಿಮಗೂ ಕಿಮ್ಮತ್ ಬರ್ತೈತಿ. ದಯವಿಟ್ಟು ನಮಗ ಮದುವೆಗೆ ಬಾಳೆ ಮಾಡಕ್ ಅವಕಾಶ ಮಾಡಿಕೊಡ್ರಿ.
ಹೌದವ್ವ, ನನಗ ರೊಕ್ಕ ರೂಪಾಯಿ ಏನು ಬೇಡ. ನಿನ್ನ ಆಸ್ತಿ ಅಂತಸ್ತೆಲ್ಲ ಯಾವ್ದಾರ ಅನಾಥಾಶ್ರಮ ಕೊಟ್ಬಿಡು. ಆದ್ರ ನನಗ್ ರವಿ ಬೇಕು.
ನೋಡು, ನನ್ನ ಮೊದಲ ತಲಿ ಸಿಡಿದ್ ಬೀಳಾಕತೈತಿ. ಒಂದ್ 5 ನಿಮಿಷ ಟೈಮ್ ಕೊಡ್ರಿ ನನಗ. ಈ ಹುಡುಗರು ಹೆಂಗ ಬಿಟ್ರ ನನ್ನ ಮಾನ ಮರ್ಯಾದೆ ಕಳ್ಯಾಕ ಓ ಎತ್ತಿದ ಕೈ ಅದಾರ. ಆದ್ರ ಇವ್ರನ್ನ ಹೆಂಗ್ ಮಾಡ್ಬಾರ್ದ, ಪ್ಲಾನ್ ಮಾಡ್ಬೇಕ. ಇವ್ರನ್ನ ರಂಬಿಸಿ ಮನಿಗ್ ಒಯ್ಬೇಕು. ಮನಿಗ್ ಹೋದ ಆಮೇಲೆ ಅವ್ನ ಒದ್ದು ಹೊರಗ್ ಹಾಕ್ಬೇಕು. ಆಗ ನನ್ನ ಮಗಳಿಗೆ ಒಂದ ಮದ್ವಿ ಮಾಡ್ಬೇಕು. ನನ್ನ ಮನ್ಯಾಗ ಹೋದ್ ಕೆಲ್ಸಕ್ಕೆ ಹೊಚ್ಕೋತ ನಾನು.
ರವಿ, ನಿಂಗ್ ಬಾಳ್ ಲೇಟ್ ಆಯ್ತು.
ಏನಿಲ್ಲ ಮಧು, ಪ್ರೀತಿ ಮಾಡಿದ್ರೆ ಇದೆಲ್ಲ ಆಗುದು ಸಹಜನ. ತಾಳ್ಬೇಕು ಮನುಷ್ಯ, ಅಂದಾಗ ಇದ್ರ ಗೆಲ್ಲಕ್ಕಾಗುದು.
ನನ್ನಿಂದನೇ ಇದೆಲ್ಲ ಆಗತೈತಿ.
ನೀವು ಒಟ್ಟ ತಲೆ ಕೆಡಿಸ್ಬೇಡ, ಎಲ್ಲ ಚಲೋ ಆಕತಿ.
ಅದು ಮಗಳ ನೋಡುವ, ನಾವು ನಿರ್ಧಾರಕ್ ಬಂದನೀಗ ಏನ ಇರಕ್ ಹೋಗ್ಬೇಕು ಮಗಳ. ನಿನ್ ಬಿಟ್ಟು ನನ್ ಜೀವನ ಏನೈತಿ ನೋಡಪ್ಪ. ನೀನ್ ಈಕಿ ಮದ್ವೆ ಆಗೋದಾದ್ರ ನನ್ನೊಂದ್ ಕಂಡೀಷನ್ ಐತಿ.
ಏನ್ರ ಕಂಡೀಷನ?
ನೀ ಬಂದ್ ನಮ್ಮ ಮನ್ಯಾಗಿರ್ಬೇಕ.
ಮಧು, ನನಗ ಮಧುನ ಬೇಕ. ಮಧು ನನ್ಗೆ ಸಿಗ್ತಾಳ ಅನ್ನೋದಾದ್ರ ನಾ ಏನ್ ಬೇಕಾದ್ ಮಾಡಕ್ತಾ ಇದ್ದೀನಿ. ನಡಿ ಹೋಗುನು.
ಹೌದ್ ರವಿ, ನಮ್ಮವ್ಗೂ ನಮ್ಮನ್ ಬಿಟ್ಟ ಬೇರೆ ಯಾರು ಇಲ್ಲ. ಎಲ್ಲರೂ ಕೂಡ ಅಲ್ಲೇ ಇರುನು ಬಾ.
ಆಯ್ತ, ನಿನ್ ಇಷ್ಟ ನನ್ನ ಇಷ್ಟ.
ಬಾ.
ನೋಡ್ರಿ.
ಲಕ್ಷ್ಮ, ನನ್ ಮಧುನ ಬಿಟ್ಟರ ಕಾಲಕ್ಕಾಗಿ ಈ ಮನಿಗ್ ಬಂದ್ ಸೇರ್ಕೊಂಡು ಇಲ್ಲಿ ಒಂದ್ ಸುಖ ಸಿಗಂಗಿಲ್ಲ ಕಾಣಿಸುತ್ತು ನಮಗ.
ಏ ಹಂಗೇನ್ ಚಿಂತೆ ಮಾಡ್ಬೇಡ, ಎಲ್ಲಾ ಚಲೋ ಆಕೈತಿ. ಆ ದೇವ್ರ ದಾನ, ದೇವ್ರ ಮ್ಯಾಗ ಭಾರ ಹಾಕೊಂತ.
ಆಯ್ತಾಯ್ತು.
ಹಾ ಹಾ, ಏನ್ ಮಾತಾಡ್ಕೋತ ನಿಂತಾರೆ? ಮನ್ಯಾಗ ಕಂಡಪಟ್ಟಿ ಕೆಲ್ಸ ಬಿದ್ದೈತಿ, ಮನಿ ಒರ್ಸ್ಬೇಕಿನ. ಆಚ ಕಡೆ ಎಲ್ಲಾ ಅರಿವ್ ಹಂಗ ಬಿದ್ದಾವ್, ಇಲ್ಲಿ ಹಂಗ ಬರ್ತೈತೇನ ಕೂಳ? ಬಂದೇನ್ ಇಲ್ಲಿ ಮಹಾರಾಜನ್ ತರ ಮೆರ್ಯಾಕ್ ಬಂದದ್ಯೋ? ಏ ಹುಡ್ಗ, ನಿನಗೂ ಕೂಡ್ಸಿ ಹೇಳಕತ್ತೇನೆ.
ಹಾ ಆಯ್ತು ಆಯ್ತು.
ಅಲ್ಲಿ ಹೋಗಿ ಅರಿಬದ ಅವನ್ನೆಲ್ಲ ಹಸನಾಗ ಹೋಗುದಾಕ್ರೆ. ನೀ ಮನಿ ಒರ್ಸೋಗ ಹೋದನೆ.
ಆಯ್ತ್ರಿ ಮೇಡಮ್.
ಲಕ್ಷ್ಮ, ಅಲ್ಲಿ ಮಹಾರಾಜನ ಜೊತೆ ಇದ್ದೀವಿ ನಾವ್. ಹೆಂಡಿ ಬಳದ್ರುನು ಆರಾಮ ಉಣ್ಕೊಂಡ್ ತಿನ್ಕೊಂಡ ಅವನ ದುಡ್ಕೋತ ಇದ್ದೀವಿ. ಇಲ್ಲಿ ಬಂದೇನು ಇವ್ರ ಮನಿಗ್ ಗುಲಾಮ್ಗಿರಿ ಮಾಡೋದಾತ್ಲ.
ನೀ ಯಾಕೆ ಚಿಂತೆ ಮಾಡ್ತೀರವಿ? ನಾನ್ ನಿಂಗೆ ಆಗ ಹೇಳಿಲ್ಲ, ದೇವ್ರ ದಾನ ಅವನ್ನೆಲ್ಲ ನೋಡ್ಕೋತಾನ. ದೇವ್ರ ಮ್ಯಾಗ ಭಾರ ಹಾಕಿ ಈಗ ಅವ್ರ ಏನ್ ಕೆಲಸ ಏರ ಅದನ್ನ ಮಾಡೋನು ಬಾ.
ಆಯ್ತು ಲಕ್ಷ್ಮಣ, ನಾನು ಇಲ್ಲಿ ಬಂದಿದ್ದು ಮಧು ಸಲುವಾಗಿ. ಆಕೆ ಸಲುವಾಗಿ ನಾ ಏನ್ ಬೇಕಾದ್ ಮಾಡಕ್ ತಯಾರದನಿ. ನಡಿ ಹೋಗುನು.
ಸ್ವಚ್ಛ ಆಗ್ಬೇಕೆಲ್ಲ, ಮ್ಯಾಗಿನ್ ಮ್ಯಾಗಿಂದ ಒರ್ಸ್ಬ್ಯಾಡ್ರಿ. ಎಲ್ಲ ನೋಡೋದೆಲ್ಲ ತುಳ್ದಾಡ್ ರೋಜ್ ಮಾಡ್ಯಾರಿ. ರವಿ, ಇನ್ನ ಇದಷ್ಟ ಅಲ್ಲ, ಇನ್ನ ಒಳಗಿಂದ ಪಾಯ್ಕಾನೆ ತೊಳಿಬೇಕ. ಇನ್ನ ಅದ ಅಲ್ಪ, ಪರ್ಸಂಗ್ ಬಂದ್ರ ಸೀರೆನೂ ಒಗ್ಯಾಕ್ ಹತ್ತತಿ. ಏನ ಬಡ ಬಡ ಒರ್ಸದನ. ಆರಾಮ್ ಕೂಳ್ ಹಾಕುದ್ ಇಲ್ಲೇನ ಬೇಡ್ಕೊಂಡದೇವನ? ಏನ್ ನಿಮ್ಮ ಅಪ್ಪ ತಂದಿಟ್ಟಾನ? ವರ್ಷ ಹಸನಾಗ ಎಲ್ಲಿ ಬಿಟ್ಟಿ ನೋಡ. ಬಡ ಬಡ.
ರವಿ, ಬಿಡೋದನ.
ಮಧು.
ಬಾ ಇಲ್ಲಿ. ಯವ್ವ, ನೀ ಏನ್ ಮಾಡಾತಿ?
ಏನ್ ಮಾಡತ್ತೇನ್ ನೋಡಿಲ್ಲ, ಕೆಲ್ಸ ಹಚ್ಚೇನಿ.
ನೀ ಏನ್ ಮಾಡಾತಿ ಅನ್ನೋದ್ ನಿನಗ್ರ ಅರಿವು ಐತೇನ? ಅಲ್ಲ, ನಮ್ ಮನ್ಯಾಗ ಅಲ್ಲಿ ಗುಡ್ಸಲ್ದಾಗ ಇರಲಕ್ಕ ನಾವು ಎಷ್ಟ್ ಆರಾಮ್ ಇದ್ವಿ. ಇಲ್ಲಿ ಎಲ್ಲಾ ನಾವು ಒಪ್ಕೋತೀನಿ ಅಂತ ಹೇಳಿ ಕರ್ಕೊಂಡ್ ಬಂದಿದಿ. ಕರ್ಕೊಂಡ್ ಬಂದು ಮದ್ವಿನೂ ಮಾಡ್ಸಿದಿ. ಮನಿ ಹಳನ ಹಿಂಗ ನೋಡ್ಕೊಳ್ಳುದಾ?
ಅದ್ರಾಗ ಏನ್ ತಪ್ಪೈತಿ? ಮನಿ ಕೆಲ್ಸನೇ ಮಾಡಾಕತ್ತೇನವ, ಏನ್ ಹೊರಗಿದ್ ಮಾಡಾಕತ್ತೇನ?
ಒಬ್ಬ ಗಂಡಸ ಅವನಿಗೆ ಪರ್ಸಿ ವರ್ಸು ನನ್ ಸೀರಿ ತೊಳಿ ಅಂದ್ರ ನೀ ಅವನಿಗೆ ಏನ್ ಮರ್ಯಾದೆ ಕೊಟ್ಟಂಗಾಯ್ತು? ನನಗ ಇದು ಆಗ್ ಬರವಲ್ದ.
ಅವ್ನ್ ಏನ್ ಅವನ್ ತೆಕ್ ಏನೈತೆ ಅಂತ ಮರ್ಯಾದೆ ಕೊಡ್ಬೇಕು ನಾನ? ಏನೈತೆ ಅಂತ ಮರ್ಯಾದೆ ಕೊಡ್ಬೇಕು? ಆ ಒಂದು ಬಿಡಿ ಕಾಸು ಕಿಮ್ಮತ್ತಿಲ್ಲ ಅವಂಗ. ಇಲ್ಲಿ ಬಂದ ನಾನ್ ಮರ್ಯಾದೆ ಕೊಡ್ಬೇಕಾ ಅವಂಗ?
ಅಂದ್ರ
ಆ ಮರ್ಯಾದೆ ಅವ ಉಳ್ಸ್ಕೊಂಡ ನಾನು ಕೇಳ.
ಮಧು, ಅತ್ತಿಗೆ ಏನು ಅನ್ನಕ್ ಹೋಗ್ಬೇಡ. ನಿನ್ ಸಲುವಾಗಿ ಪರಿಶೀಲಿಸೋದು ಅಷ್ಟ ಅಲ್ಲ, ಇಡೀ ಜಗತ್ತನ ಗೆಲ್ಲಕ್ ತಯಾರದನ. ಏನ ನಾ ಏನ್ ಬಂದ್ರು ತಡ್ಕೋತನ, ನೀನು ಮಾರಾಣಿ ಹಂಗಿರ್ಬೇಕಷ್ಟ. ನಿನಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತನ.
ರೀ ನೀವ್ ಸುಮ್ಮಿರಿ, ನಿಮ್ಗೇನು ತಿಳಿದಿಲ್ಲ. ಯವ್ವ, ಅವ ಬಡವದನಂತ ಎಲ್ಲಾ ಗೊತ್ತಿದ್ದೆ ಅವನ್ ಒಪ್ಕೊಂಡು ಕರ್ಕೊಂಡ್ ಬಂದಿದಿ. ಕರ್ಕೊಂಡ್ ಬಂದ್ ಬಳಕ ಅವನಿಗೆ ಕೊಡ್ಬೇಕಾದ ಗೌರವ ಕೊಡ್ಬೇಕ. ಒಂದ್ ಹೆಣ್ಣ ಎಲ್ಲಾನು ಸಹಿಸ್ಕೊತಾಳ, ಆದ್ರ ಆಕಿನ್ ಗಂಡಗ ಮರದೆ ಹೋಗುದು ಒಟ್ಟ ಸಹಿಸ್ಕೊಳಂಗಿಲ್ಲ.
ಏನ ಮರಾದಿ ಕೊಡುದು? ಮರಾದಿ ಕೊಡಲ್ದಂತ ಕೆಲ್ಸ ನಾ ಏನ್ ಮಾಡಾಕತ್ತೇನೆ ಈಗ?
ಏನ್ ಮಾಡಾತಿನ? ಕಣ್ಣಾರೆ ನೋಡಾತಿನ್ಲನ ನೋಡು. ನೀ ಹಿಂಗೆಲ್ಲಾ ನಡ್ಕೊಳ್ಳೋದಾದ್ರ ಈ ಮನ್ಯಾಗ ಒಂದ್ ಕ್ಷಣನೂ ಇರಂಗಿಲ್ಲ. ನಮ್ ಗುಡ್ಸಲ್ದಾಗಿದ್ರುನು ರಾಜ ರಾಣಿ ಹಂಗಿರ್ತೀವಿ. ರೀ ಬರ್ರಿ.
ಏ ಮಧು, ಏನ ಹೆತ್ತ ತಾಯಿನ ಬಿಟ್ಟು ಹೋಗ್ತೇನ? ಹಾ, ಅಂದ್ರ ನಾ ಬ್ಯಾಡದ್ನ ನಿನಗ? ಈಗ ಅವನ ಬೇಕ, ಮನಿ ಬಿಟ್ಟು ಹೋಗ್ತೀಯಾ? ಇದೆಲ್ಲ ಆಸ್ತಿ ಯಾರಿಗಿದ? ನಿನ್ಗೋಸ್ಕರ ಗಳಿಸಿಟ್ಟೇನ ಇದನ್ನ, ಮತ್ತೆ ಯಾರಿಗ್ ಬೇಕ?
ಯವ್ವ, ನಿನಗ್ ಮರ್ಯಾದೆ ಕೊಟ್ಟೆ, ನೀ ಬೇಕಂತಾನೆ ನಾನು ನನ್ ಗಂಡನ್ ಕರ್ಕೊಂಡ್ ಬಂದು ಇಲ್ಲದೀನಿ. ನಮ್ಗೇನು ಗತಿ ಇರ್ಲಾರ್ದೆ ಬಂದಿಲ್ಲ ಆಯ್ತು, ನಿನ್ ಮ್ಯಾಲ ಇರೋ ಪ್ರೀತಿಯಿಂದಾನೇ ಬಂದಿರೋದು. ಆದ್ರ ನೀನು ನನ್ ಗಂಡನ್ ನಡ್ಸ್ಕೊಳತ್ತಿರೋ ರೀತಿ ನಂಗ್ ಒಟ್ಟೆ ಇಷ್ಟ ಆಗವಲ್ದ.
ಹಂಗಂದ್ರ ನೀ ಇಲ್ಲಿ ಇರಂಗಿಲ್ಲ, ಮನೆ ಬಿಟ್ಟು ಹೋಗ್ತೀರಿ?
ನನ್ ಗಂಡಗ ಮರ್ಯಾದೆ ಸಿಗ್ಲಾರ ಜಾಗದಾಗ ಒಂದ್ ಕ್ಷಣನೂ ಇರಂಗಿಲ್ಲ ನಾ.
ಮಧು ಬಾರಪ್ಪ. ರವಿ ನೋಡಪ್ಪ, ನನ್ನ ಮಗಳನ್ ಬಿಟ್ಟ ನನ್ ಜೀವನ ಇಲ್ಲ. ನನ್ನ ಮಗಳಿಗೆ ನಿನ್ ಬಿಟ್ರ ಜೀವನ ಇಲ್ಲ. ನಿಮ್ಮಿಬ್ರನ್ನ ಬಿಟ್ರ ನನಗೆ ಇಲ್ಲಿಗೆ ಬದುಕು ಅರ್ಹತೆ ಇಲ್ಲ. ಇದೆಲ್ಲ ಮಾಡಿದ್ದು ನಿಮ್ಗೋಸ್ಕರ. ನೋಡ್ವಾ, ನಿನ್ ಗಂಡನ್ ಮ್ಯಾಗ ಎಷ್ಟು ಪ್ರೀತಿ ಇದೆ ಅಂತ ನನಗೀಗ ಗೊತ್ತಾಗೈತಿ. ಇನ್ ಮುಂದ ನಿನ್ ಗಂಡಗೆ ಯಾವ ಕೆಲ್ಸನೂ ಹಚ್ಚಂಗಿಲ್ವಾ. ನೀವಿಬ್ರು ರಾಜ ರಾಣಿ ತರ ಈ ಮನ್ಯಾಗಿರ್ರಿ. ಹೌದು
ಬಿಡೆ ಯವ್ವ, ಹಿಂಗ ಹೇಳಿ ಕರ್ಕೊಂಡ್ ಬಂದಿದ್ದಿ, ಈಗ ನೋಡಾತಿಲ್ಲ ನಾನು. ರೀ ನೀವ್ ಬರ್ರಿ.
ಅದು
ಏ ಮಧು ಬೇಡ, ಅತ್ತಿ ಮನಸ್ಸು ಬದಲಾಯಿಸ್ಕೊಂಡಾರ. ಮನಸ್ಸಾಕ್ಷಿ ವಿರುದ್ಧ ಕೆಲಸ ಮಾಡಾಕ ಈಗ ಒಪ್ಪುವಾಗ್ತಿಲ್ಲ ಅವ್ರ. ಈಗ ಬದಲಾಗ್ಯಾರ. ಈಗ ರೊಕ್ಕದಾಗ ಅವ್ರ ಜೊತೆ ಚೆನ್ನಾಗಿರ್ನು.
ನೀನು ನನ್ನ ಮಗಳು, ನಿನಗೋಸ್ಕರ ನಾ ಬದಲಾಗೇನಿ. ನೀ ಇಲ್ದ ಈ ಮನ್ಯಾಗ ನಾ ಹೆಂಗಿರ್ಲವಾ? ಬ್ಯಾಡವಾ, ಬರ್ರಿ. ನೀನ್ ಮೇಲ ಇಬ್ರು ನನ್ನ ಮಕ್ಕಳ ಅಂತ ತಿಳ್ಕೊತೀನಿ, ಆಯ್ತಾ?
ಆಯ್ತತ್ತಿ ಬರ್ರಿ
ಲಕ್ಷ್ಮಣ, ನೀನು ಬಾರಪ್ಪ.
ಬಾ ದೋಸ್ತ.
ಅಲ್ಲಪ್ಪ, ಎಷ್ಟ್ ಎಲ್ಲ
ಅಂತೂ
ಅಂತ
ಅಂದ್ರುನು ಸಿಟ್ಟು ತಿಳ್ಕೊಲಿಲ್ಲ. ನಾ ಏನ್ ಕೆಲಸ ಹೇಳು ಎಲ್ಲಾ ಮಾಡ್ದೆಪ್ಪ. ನಾನ್ ಏನೇ ಮಾಡಿದ್ರು ನನ್ನನ್ನು ಕ್ಷಮಿಸ್ಬಿಡ್ರಿ ಎಲ್ಲಾರು.
ಅಂತ ರವಿ, ಆಗ ನಾ ಒಂದ್ ಮಾತು ಹೇಳಿದ್ನಿ, ಆ ದೇವ್ರ ಮ್ಯಾಗ ಭಾರ ಹಾಕು, ಎಲ್ಲಾ ಒಳ್ಳೇದಾಕೈತತ್ತ. ಈಗ ನೋಡ, ಅದ ಮಾತಾ ಕರೆ ಆತೀಗ.
ನೀ ಹೇಳ್ದಂಗ ಆ ದೋಸ್ತ, ನಮ್ಮ ಮಧು ನಮ್ ಸಿಕ್ಕಳ, ನಮ್ ಪ್ರೀತಿ ಗೆತ್ತ.
ಹಾ,
ಇನ್ ಮುಂದ ಮಾರನಗತಿ ಇರ್ತೀವಿ ನಾವು.
ಆಯ್ತ.
ನೀನು ನಮ್ ಜೊತೆ ಇಲ್ಲೇ ಇರ.
ಆಯ್ತಾಯ್ತು, ನಾನು ಇದೇ ಮನ್ಯಾಗ ಚಲೋ ತಂಗಿರ್ತೇನ್ರಿ.
ಆಯ್ತಪ್ಪ.
ಅದಕ್ಕ ರೀತಿ ನಿಮ್ ಊರ್ ಮಂದೆಲ್ಲ ಹಗರಿಲ್ಲ ಹನುಮ ಅತ್ತಾರ.
ಹೌದ್ ಹೌದಪ್ಪ, ಬಿಡಿನ ಸಾಕು, ಬರ್ರಿ ಎಲ್ಲಾರು ಒಳಗ್ ಹೋಗೋಣ.
ಬರ್ರಿ.